ನಾವೀಗ ಕೇಳೋಣ ಕಾಫಿಯ ಪರಿಮಳ ಹರಡಿದ ಸಾಕಮ್ಮ. ಈ ವಿಷಯವಾಗಿ ಮಾತನಾಡುತ್ತಾರೆ ಬಿಕೆ ಸುಮತಿ.
ಪ್ರೀತಿಯ ಶ್ರೋತೃ ಬಾಂಧವರೇ, ನಮಸ್ಕಾರ. ಕೊಡಗು ಅಂದ ಕೂಡಲೇ ಏನ್ ನೆನಪಾಗತ್ತೆ? ಕಾವೇರಿ, ಕೊಡಗಿನ ಕಾವೇರಿ. ಇನ್ನೊಂದು ಮಾತು ಹೇಳಿ ಅಂದರೆ ಸೈನ್ಯಕ್ಕೆ ಸೇರಿದ ಕೊಡಗಿನ ವೀರರು. ಆಯಿತು, ಇನ್ನೂ ಒಂದೇನಾದರೂ ಹೇಳಿ ಅಂದರೆ ಕೊಡಗಿನ ಜೊತೆಗೆ ಯಾವಾಗಲೂ ನಮಗೆ ನೆನಪಾಗೋದು ಕಾಫಿ. ಕರ್ನಾಟಕದಲ್ಲಿ ಕಾಫಿ ಪ್ರಮುಖ ವಾಣಿಜ್ಯ ಬೆಳೆ. ಚಿಕ್ಕಮಗಳೂರು ಕಾಫಿ, ಕೊಡಗು ಕಾಫಿ ಇವೆರಡೂ ವಿಶ್ವದಾದ್ಯಂತ ಪ್ರಸಿದ್ಧಿ ಪಡೆದಿವೆ. ಕೊಡಗಿನ ಕಾಫಿ ಜೊತೆ ಜೊತೆಗೇ ಹೆಸರು ಮಾಡಿದಂತಹ, ಕಾಫಿ ಅಂದರೆ ಕರ್ನಾಟಕ ಅನ್ನುವ ಹಾಗೆ ಮಾಡಿದ ಮಹಿಳೆ ಒಬ್ಬರು ಇದ್ದಾರೆ. ಅವರೇ ಕಾಫಿ ಪುಡಿ ಸಾಕಮ್ಮ. 1880ರಲ್ಲಿ ತುಮಕೂರಿನಲ್ಲಿ ಹುಟ್ಟಿದವರು. ಮನೆಯಲ್ಲಿ ತುಂಬ ತುಂಬ ಕಷ್ಟಗಳು. ಆಗ ಹೆಣ್ಣುಮಕ್ಕಳು ಅಂದರೆ ಜವಾಬ್ದಾರಿ, ಬೇಗ ಮನೆಯಿಂದ ಕಳಿಸ್ಬಿಡಬೇಕು, ಮದುವೆ ಮಾಡಿಬಿಡಬೇಕು ಅನ್ನುವ ಒತ್ತಡ ಇರ್ತಾ ಇತ್ತು ತಾಯಿ ತಂದೆಗೆ. ಆದಷ್ಟು ಬೇಗ ಮದುವೆ ಮಾಡುವ ಹುಮ್ಮಸ್ಸಿನಲ್ಲಿ ಇವರಿಗಿಂತ ವಯಸ್ಸಿನಲ್ಲಿ ತುಂಬ ಹಿರಿಯರಾಗಿದ್ದ ಸೋಮವಾರಪೇಟೆಯ ದೊಡ್ಡಮನೆ ಬಸಪ್ಪ ಅವರನ್ನ ವಿವಾಹವಾಗುವಂತೆ ಒತ್ತಡ ಸಾಕಮ್ಮನವರಿಗೆ. ಮದುವೆಯೇನೋ ಆಯಿತು, ಮೂರನೇ ಮದುವೆ ಅದು. ಇಬ್ಬರು ಪತ್ನಿಯರು ಇದ್ದರು, ಮಕ್ಕಳಾಗಲಿಲ್ಲ ಅನ್ನುವ ಕಾರಣಕ್ಕೆ ಸಾಕಮ್ಮನವರು ಮೂರನೇ ಮದುವೆ ಮಾಡಿಕೊಂಡಿದ್ದು ಬಸಪ್ಪ ಅವರನ್ನ. ಆದರೆ 2 ವರ್ಷದಲ್ಲಿ ಬಸಪ್ಪ ಅವರು ತೀರಿಕೊಂಡ್ರು. ಕಷ್ಟ ಇದ್ರೂ ಸಾಕಮ್ಮ ಆಗಲೇ ಮೆಟ್ರಿಕ್ಯುಲೇಷನ್ವರೆಗೆ, ಅಂದರೆ 10ನೇ ಕ್ಲಾಸಿನವರೆಗೆ ಓದಿದ್ರು. 18 ವರ್ಷದ ಸಾಕಮ್ಮ ವಿಧವೆ ಪಟ್ಟ ಧರಿಸಬೇಕಾಯಿತು. ಇಡೀ ಆಸ್ತಿ ವಹಿವಾಟು, ತೋಟಗಳ ನಿರ್ವಹಣೆ ಎಲ್ಲ ಜವಾಬ್ದಾರಿ ಇವರ ಹೆಗಲಿಗೆ ಬಿತ್ತು. ಯಾಕೆ ಅಂದರೆ ಬಸಪ್ಪ ಅವರ ಮೊದಲ ಮತ್ತು ಎರಡನೆಯ ಪತ್ನಿಯರು ಅನಕ್ಷರಸ್ಥರು, ಮತ್ತೆ ಮಕ್ಕಳು ಇರಲಿಲ್ವಲ್ಲ. ಸ್ವಲ್ಪ ವಿದ್ಯೆ ಕಲ್ತಿದ್ದ ಸಾಕಮ್ಮ ಉತ್ಸಾಹದಿಂದ, ಧೈರ್ಯದಿಂದ ಮನೆಯ ಜವಾಬ್ದಾರಿ ವಹಿಸಿಕೊಂಡ್ರು, ಕೃಷಿ ಕೈಗೊಂಡ್ರು. 1920ರಲ್ಲಿ ಬೆಂಗಳೂರಿನ ಬಸವನಗುಡಿಯಲ್ಲಿ ಕಾಫಿ ಪುಡಿ ಉದ್ಯಮಕ್ಕೆ ಅಡಿಪಾಯ ಹಾಕಿದರು. ಕಾಫಿ ಕ್ಯೂರಿಂಗ್ ಅಂದರೆ ಅದು ಸಾಕಮ್ಮ ಅವರದ್ದೇ ಅನ್ನುವಂತಹ ಹೆಸರನ್ನು ಅವರು ಪಡೆದರು. ಬ್ರಿಟಿಷರ ಆಳ್ವಿಕೆ ಇದ್ದಾಗ ಉತ್ತಮ ಕಾಫಿ ಪುಡಿಯನ್ನ ಕ್ಯೂರ್ ಮಾಡಿ ಹಡಗಿನಲ್ಲಿ ವಿದೇಶಗಳಿಗೆ ರಫ್ತು ಮಾಡಿದರು ಸಾಕಮ್ಮ. ಬೆಂಗಳೂರಲ್ಲಿ ಎಲ್ಲ ಕಡೆ ಇವರನ್ನ ಕಾಫಿ ಪುಡಿ ಸಾಕಮ್ಮ ಅಂತಾನೆ ಕರೀತಾ ಇದ್ರು. ಹೀಗೆ ಸಣ್ಣದಾಗಿ ಆರಂಭವಾದ ಇವರ ಕಾಫಿ ಉದ್ಯಮ ದೊಡ್ಡದಾಗಿ ಬೆಳೀತು. ಸಾಕಮ್ಮ ಅವರು ಕರ್ನಾಟಕದ ಪ್ರಥಮ ಮಹಿಳಾ ಉದ್ಯಮಿ ಅನ್ನುವ ಗೌರವಕ್ಕೆ ಪಾತ್ರರಾದರು.
ಮಕ್ಕಳಿರಲಿಲ್ಲ, ಆದರೆ ಹಲವಾರು ಮಕ್ಕಳಿಗೆ ವಿದ್ಯಾದಾನ ಮಾಡಿದರು ಸಾಕಮ್ಮ. ಬೆಂಗಳೂರಿನಲ್ಲಿ ವಿದ್ಯಾರ್ಥಿ ನಿಲಯ, ಸಮುದಾಯ ಭವನಗಳನ್ನು ಕಟ್ಟಿಸಿದರು. ಮೈಸೂರು ಸರ್ಕಾರದ ಹಲವು ಕೈಗಾರಿಕಾ ಮತ್ತು ನೀರಾವರಿ ಯೋಜನೆಗಳಿಗೆ ಇವರು ಸಹಾಯ ಮಾಡಿದರು. ಮೈಸೂರಿನ ಅರಸರು ಲೋಕಸೇವಾ ಪಾರಾಯಣೆ ಅನ್ನುವ ಬಿರುದನ್ನು ಇವರಿಗೆ ನೀಡಿದರು. ಮೈಸೂರು ಸಂಸ್ಥಾನದ ಪ್ರಜಾಪ್ರತಿನಿಧಿ ಸಭೆಗೆ ಆಯ್ಕೆಯಾದ ಮೊದಲ ಮಹಿಳೆ ಸಾಕಮ್ಮ. ಬ್ರಿಟಿಷ್ ಸರ್ಕಾರ ಕೂಡ ಇವರಿಗೆ ಕೈಸರ್ ಎ ಹಿಂದ್ ಬಿರುದು ನೀಡಿ ಗೌರವಿಸಿತು. ನಮ್ಮ ಕೊಡಗಿನ ಕಾಫಿ ಪುಡಿ ಸಾಕಮ್ಮ ಅವರ ಸ್ಮರಣಾರ್ಥ ಅಂಚೆ ಇಲಾಖೆ ವಿಶೇಷ ಅಂಚೆ ಲಕೋಟೆಯನ್ನು ಬಿಡುಗಡೆ ಮಾಡಿತು. ಇವತ್ತು ದೇಶದ ಕಾಫಿ ಉತ್ಪಾದನೆಯಲ್ಲಿ ಕರ್ನಾಟಕಕ್ಕೆ ಗಣನೀಯ ಪಾಲಿದೆ. ನಮ್ಮ ಕಾಫಿ ಅಂದರೆ ಕರ್ನಾಟಕದ ಕಾಫಿ ರುಚಿ ಮತ್ತು ಗುಣಮಟ್ಟದಲ್ಲಿ ಅತ್ಯಂತ ಉತ್ಕೃಷ್ಟವಾದದ್ದು. ಭಾರತ ದೇಶದ ಕಾಫಿ ಉತ್ಪಾದನೆಯಲ್ಲಿ 30% ಕೊಡಗು ಜಿಲ್ಲೆಯದು. ಇದರಲ್ಲಿ ನಮ್ಮ ಸಾಕಮ್ಮ ಅವರ ಕೊಡುಗೆ ಬಹಳ ದೊಡ್ಡದಿದೆ. ಮನೆ ಮನೆಗೆ ಕಾಫಿ ಪರಿಚಯಿಸಿದವರು ಆ ಕಾಲದಲ್ಲಿ ಸಾಕಮ್ಮನವರು, ವಿದೇಶಗಳಿಗೆ ರಫ್ತು ಮಾಡಿದವರು ಸಾಕಮ್ಮನವರು. ಈಗಲೂ ಬೆಂಗಳೂರಲ್ಲಿ ಸಾಕಮ್ಮ ಅವರು ಕ್ಯೂರಿಂಗ್ ಮಾಡ್ತಾ ಇದ್ದ ಘಟಕ ಏನಿತ್ತಲ್ಲ, ಆ ಪ್ರದೇಶವನ್ನ ಸಾಕಮ್ಮ ಗಾರ್ಡನ್ ಪ್ರದೇಶ ಅಂತಾನೆ ಕರೀತಾರೆ. ಸಾಕಮ್ಮನ ಸಂತತಿ ಇನ್ನೂ ಇನ್ನೂ ಬೇಕಮ್ಮ, ಹೆಚ್ಚಾಗಬೇಕಮ್ಮ ಅನ್ನೋಣ ಹೆಮ್ಮೆಯ ಕನ್ನಡತಿ ಕಾಫಿ ಪುಡಿ ಸಾಕಮ್ಮ.
ಸಾಕಮ್ಮನವರು ಹೇಗೆ ಕಾಫಿ ಉದ್ಯಮವನ್ನ ಸ್ಥಾಪಿಸಿದರು, ನಾಡಿನಾದ್ಯಂತ ಕಾಫಿಯ ಪರಿಮಳವನ್ನ ಹರಡಿದರು ಅನ್ನುವ ಮಾಹಿತಿಯನ್ನ ನೀಡಿದವರು ಬಿಕೆ ಸುಮತಿ.